ಲೋಕಸಭಾ ಚುನಾವಣೆಯ ಮತದಾನ ಪ್ರಗತಿಯಲ್ಲಿದ್ದು, ಈ ಕುರಿತು ನಮ್ಮ ವಿಜಯಪುರ ಪ್ರತಿನಿಧಿ ಕಲ್ಲಪ್ಪ ಶಿವಶರಣ ಅವರು ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ. ಕಲ್ಲಪ್ಪ ಅವರೇ, ನಮಸ್ಕಾರ.
ಮೇಡಮ್ ನಮ್ಮ
ಕಲ್ಲಪ್ಪ ಅವರೇ, ವಿಜಯಪುರದಲ್ಲಿ ಮತದಾನ ಯಾವ ರೀತಿಯಲ್ಲಿ ಸಾಗಿದೆ?
ಹಲೋ, ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಜಿಲ್ಲೆಯಾದ್ಯಂತ ಒಟ್ಟು ಹಲೋ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಜಿಲ್ಲೆಯಾದ್ಯಂತ ಒಟ್ಟು ಎರಡ್ ಸಾವಿರದ ಎಂಬತ್ತಾರು ಮತಗಟ್ಟೆಗಳನ್ನು ರಚಿಸಲಾಗಿದೆ.
ಹೇಳಿ ಹೇಳಿ ಕಲ್ಲಪ್ಪ ಅವರೇ.
ಈ ಪೈಕಿ ವಿಧಾನಸಭಾವಾರು ಐದು ಸಖಿ ಮತಗಟ್ಟೆಗಳು, ಐದು ಎಂಟು ದಿವ್ಯಾಂಗ ಮತಗಟ್ಟೆ, ಎಂಟು ಯುವ ಮತಗಟ್ಟೆ, ಎಂಟು ದೇಯ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಜಿಲ್ಲೆಯಾದ್ಯಂತ ಒಂದೂರ ಎಪ್ಪತ್ತೊಂದು ಸೂಕ್ಷ್ಮ ಹಾಗೂ ನಲವತ್ತೊಂದು ಅತಿ ಸೂಕ್ಷ್ಮ ಮತಗಳನ್ನು ಗುರುತಿಸಲಾಗಿದೆ. ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಮತಗಟ್ಟೆಗಳಿಗೆ ಮೈಕ್ರೋ ಅಬ್ಸರ್ವರ್
ಜಿಲ್ಲೆಯಲ್ಲಿ ಯಾವುದಾದ್ರೂ ಹೇಳಿ ಕಲ್ಲಪ್ಪ ಅವರೇ.
ನೇಮಿಸಿದ್ದು ಕ್ಯಾಸ್ಟಿಂಗ್ ಮೂಲಕ ನಿಗಾ ಇಡಲಾಗಿದೆ. ಜಿಲ್ಲೆಯ ಎಲ್ಲ ಮತಗಟ್ಟೆಗಳಲ್ಲಿ ಕನಿಷ್ಠ ಸೌಲಭ್ಯಗಳಾದ ರ್ಯಾಂಪ್ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ, ಪೀಠೋಪಕರಣ, ಮಹಿಳೆಯರು ಹಾಗೂ ಪುರುಷರಿಗೆ ಪ್ರತ್ಯೇಕ ಶೌಚಾಲಯ, ವಿಶ್ರಾಂತಿ ಕೊಠಡಿ, ವ್ಯವಸ್ಥೆ, ತುರ್ತು ಸಂದರ್ಭಗಳಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಸೇರಿದಂತೆ ಎಲ್ಲ ಅಗತ್ಯಗಳನ್ನು ಸಲ್ಲಿಸಿದ್ದಾರೆ ಮೇಡಮ್. ಈಗಾಗಲೇ ನೋಡಬಹುದು, ಈಗ ನಾವು ಆ, ಇಲ್ಲಿ ದರ್ಬಾರ್ ಆ, ಗಲ್ಲಿಯ ಮರಾಠಿ ವಿಶ್ವವಿದ್ಯಾಲಯದಲ್ಲಿ ಯಾವ ರೀತಿಯಾಗಿ ಸಾಲಿನಲ್ಲಿ ನಿಂತು ಮತದಾನ ಮಾಡಲು ಉತ್ಸುಕರಾಗಿದ್ದಾರೆ ಮತದಾರರು.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ ಕಲ್ಲಪ್ಪ ಅವರೇ.